ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. 7 ಜನ ಬುದ್ಧಿವಂತರ ಬಗ್ಗೆ ಹೇಳುತ್ತೇನೆ. ಒಂದು ಊರಿನಲ್ಲಿ ಒಬ್ಬರು ಗುರು ಇದ್ದರು. ಅವರಿಗೆ 7 ಜನ ಶಿಷ್ಯರು ಇದ್ದರು. ಅವರು ಇಷ್ಟು ಅಜ್ಞಾನಿ ಇದ್ದರು, ಅವರಿಂದ ಏನೇ ಕೆಲಸ ಮಾಡಿಸ್ಬೇಕಿದ್ರು ಗುರುವಿಗೆ ಬಹಳ ಕಠಿಣ ಆಗ್ತಾ ಇತ್ತು. ಒಂದು ಸಲ ಒಂದು ದೊಡ್ಡ ನದಿಯನ್ನು ದಾಟಿ ಆ ಕಡೆ ಹೋಗಬೇಕಾಗಿತ್ತು. ಗುರು ಊರಿನಲ್ಲೇ ನಿಲ್ಲುವವರು ಇದ್ದರು, ಶಿಷ್ಯರು ಮಾತ್ರ ಹೋಗುವವರು ಇದ್ದರು ಆ ಕಡೆಗೆ. ಆವಾಗ ಗುರು ಅವರನ್ನ 7 ಜನರನ್ನ ಒಂದು ಸಾಲಿನಲ್ಲಿ ನಿಲ್ಲಿಸಿ ಲೆಕ್ಕ ಮಾಡಿ ನದಿ ದಾಟಿ ಆ ಕಡೆ ಹೋಗಲು ಆಜ್ಞೆ ಮಾಡಿದರು. ನೀವು 7 ಜನ ಇದ್ದೀರಿ, ನದಿ ದಾಟಿದ ನಂತರ ಕೂಡ ಲೆಕ್ಕ ಮಾಡ್ರಿ, ಎಷ್ಟು ಜನ ಉಳಿದಿರ್ತೀರಿ ನೋಡ್ಕೊಂಡು ಹೋಗ್ರಿ ಅಂತ ಹೇಳಿದರು. ಆ 7 ಜನ ನದಿ ದಾಟಿದ್ರು ಆ ಕಡೆಗೆ. ಆ ಕಡೆ ಹೋಗಿ ಗುರು ಹೇಳಿದಂತೆ ಲೆಕ್ಕ ಮಾಡಿದರು. ಎಲ್ಲರನ್ನೂ ಸಾಲಾಗಿ ನಿಲ್ಲಿಸಿದರು. ಯಾರೇ ಲೆಕ್ಕ ಮಾಡಿದರೂ ಕೂಡ 6 ಸಂಖ್ಯೆ ಬರುತ್ತಿತ್ತು, 7 ಬರುತ್ತಿರಲಿಲ್ಲ. ಯಾಕೆಂದ್ರೆ ಯಾರು ಲೆಕ್ಕ ಮಾಡುತ್ತಿದ್ದಾರೆ ಅವನನ್ನು ಬಿಟ್ಟು ಲೆಕ್ಕ ಮಾಡುತ್ತಿದ್ದ ಆ ವ್ಯಕ್ತಿ. 6 ಸಂಖ್ಯೆ ಬಂತು ಒಬ್ಬನಿಗೆ. ಇನ್ನೊಬ್ಬ ಬಂದು ಸಾಲಿನಲ್ಲಿ ನಿಲ್ಲಿಸಿದ, ಅವನಿಗೂ 6 ಸಂಖ್ಯೆ ಬಂತು. ಇನ್ನೊಬ್ಬ ಬಂದ, ಅವನಿಗೂ 6 ಸಂಖ್ಯೆ ಬಂತು. ಅವರಿಗೆ ಖಾತರಿ ಆಯಿತು, ಒಬ್ಬ ನದಿಯಲ್ಲಿ ಮುಳುಗಿ ಸತ್ತು ಹೋಗಿರ್ಬೇಕು ಅಂತ ಹೇಳಿ. ಪಾಪ ಹೆದರೋದಿಕ್ ಶುರು ಮಾಡ್ರು, ಅಳೋದಿಕ್ ಪ್ರಾರಂಭ ಮಾಡಿದ್ರು. ಅವಾಗ ಒಬ್ಬ ಕುದುರೆಯಲ್ಲಿ ವೇಗವಾಗಿ ಎಲ್ಲಿಗೋ ಹೋಗ್ತಾ ಇದ್ದ. ಅವನು ಇವರ ಗೋಳಾಟವನ್ನು ನೋಡಿ ಹತ್ತಿರ ಬಂದ, ಸಮಸ್ಯೆಯನ್ನು ಕೇಳಿದ, ಏನಾಯ್ತು ನಿಮ್ಗೆ ಅಂತೇಳಿ. ತಮ್ಮ ಸಮಸ್ಯೆಯನ್ನು ಅವ್ರು ಹೇಳಿಕೊಂಡ್ರು. ನಮ್ಮ ಗುರುಗಳು 7 ಜನರನ್ನು ಲೆಕ್ಕ ಮಾಡಿ ಕಳುಹಿಸಿದರು, ಈಗ ಖಾಲಿ 6 ಜನ ಇದ್ದಾರೆ, ಒಬ್ಬ ನದಿಯಲ್ಲಿ ಹೋಗಿಬಿಟ್ಟ ಅಂತ ಹೇಳಿ. ಆವಾಗ ಆ ಕುದುರೆಯಲ್ಲಿ ಹೋಗುವವ ಕುದುರೆಯನ್ನು ಅಲ್ಲಿ ಕಟ್ಟಿ ಇವರನ್ನು ಸಾಲಾಗಿ ನಿಲ್ಲಿಸಿ ಲೆಕ್ಕ ಮಾಡಿದ. ಆವಾಗ ಸಂಖ್ಯೆ 7 ಬಂತು ಎಲ್ಲರದು ಸೇರಿ. ಆವಾಗ ಅವರಿಗೆ ಆಶ್ಚರ್ಯ ಆಯ್ತು, ಈಗ 7 ಸಂಖ್ಯೆ ಹೇಗೆ ಬರ್ತಾ ಇದೆ ಅಂತೇಳಿ. ಆವಾಗ ಅವನು ಅವರಿಗೆ ತಿಳಿಸಿದ, ನೀವು ಯಾವಾಗಲೂ ನಿಮ್ಮನ್ನು ಬಿಟ್ಟು ಲೆಕ್ಕ ಮಾಡ್ತಿದ್ರಿ, ಅದಕ್ಕೆ 6 ಬರ್ತಿತ್ತು ಸಂಖ್ಯೆ. ನಮ್ಮದು ಕೂಡ ಅದೇ ರೀತಿಯ ಪರಿಸ್ಥಿತಿ ಆಗ್ತಾ ಇದೆ. ಊರಿನಲ್ಲಿ ಯಾವುದಾರು, ರಾಷ್ಟ್ರದಲ್ಲಿ ಯಾವುದಾರು ತೊಂದರೆ ಆದ ಪಕ್ಷದಲ್ಲಿ ಬೇರೆ ಎಲ್ಲರ ತಪ್ಪುಗಳನ್ನು ನಾವು ಲೆಕ್ಕ ಮಾಡಿ ಲೆಕ್ಕ ಮಾಡಿ ಹೇಳುತ್ತೇವೆ, ಇವನು ಹಾಗೆ ಮಾಡ್ದ, ಇವನು ಹೀಗೆ ಮಾಡ್ದ ಅಂತ. ಆದರೆ ಅದರ ಜೊತೆಗೆ ನಮ್ಮ ತಪ್ಪನ್ನು ಮಾತ್ರ ಬಿಟ್ಟಿರುತ್ತೇವೆ. ಇದು ಸಾಮಾನ್ಯ 90% ಜನರಲ್ಲಿ ಇದಾಗ್ತದೆ. ಈ ರೀತಿ ಆದ ತಕ್ಷಣ ನಮ್ಮ ತಪ್ಪುಗಳು ಗಮನಕ್ಕೆ ನಮಗೆ ಬರುವುದಿಲ್ಲ, ಬೇರೆಯವರಿಗೆ ಮಾತ್ರ ಬರ್ತಾ ಇರ್ತದೆ.